ಆತ್ಮೀಯ ಲೋಕವಾಣಿ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಆತ್ಮೀಯ ವೀಕ್ಷಕರೇ, ಏನೋ ಒಂದು ಈ ಪಾಪಿ ಪಾಕಿಸ್ತಾನ ಪೆಹಲ್ಗಾಮ್ ಒಂದು ಪ್ರಕರಣದ ಮೂಲಕ, ಘಟನೆಯ ಮೂಲಕ ತನ್ನ ಕುಚೋದ್ಯವನ್ನು, ತನ್ನ ಕುಹುಕವನ್ನು ಮುಂದುವರಿಸಿತು. ಆ ಒಂದು ಕುಹುಕಕ್ಕೆ ತಕ್ಕ ಪ್ರತ್ಯುತ್ತರವನ್ನು ನಮ್ಮ ಭಾರತೀಯ ಸೇನೆ ಒಂದು ಸಿಂಧೂರ್ ಆಪರೇಷನ್ ಮೂಲಕ ತಕ್ಕ ಉತ್ತರವನ್ನು ಕೊಟ್ಟಿದೆ, ತಕ್ಕ ಒಂದು ಉತ್ತರವನ್ನು ನೀಡಿರುವಂಥದ್ದು. ಈ ಒಂದು ವಿಷಯದ, ಈ ಒಂದು ಘಟನೆ ಹಿನ್ನೆಲೆಯಲ್ಲಿ ಇಂದು ನಮ್ಮೊಂದಿಗೆ ಈ ಕುರಿತಾಗಿ ಚರ್ಚೆಯನ್ನು ಮಾಡಲಿಕ್ಕೆ ಮತ್ತು ಈ ಕುರಿತು ಸಲಹೆಗಳನ್ನು ಕೊಡಲಿಕ್ಕೆ ನಮ್ಮ ವಿಜಯಪುರ ಜಿಲ್ಲೆಯ ಹಾಗೂ ಭಾರತೀಯ ಸೇನೆಯಲ್ಲಿ ಹಾನರರಿ ಕ್ಯಾಪ್ಟನ್ ಆಗಿದ್ದಂತಹ ನಮ್ಮ ವಿಜಯಪುರ ಜಿಲ್ಲೆಯ ನಾರಾಯಣ್ ಸೂರ್ಯವಂಶಿ ಸರ್ ಅವರು ನಮ್ಮೊಂದಿಗೆ ಇವತ್ತಿನ ವಿಶೇಷ ಸಂದರ್ಶನದಲ್ಲಿದ್ದಾರೆ. ಬನ್ನಿ, ಇವತ್ತು ಅವರೊಂದಿಗೆ ವಿಶೇಷ ಸಂದರ್ಶನದಲ್ಲಿ ಈ ಕುರಿತಾದಂಥ ಹೆಚ್ಚಿನ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ನಾರಾಯಣ ವಂಶಿ ಸರ್, ತಮಗೆ ಲೋಕವಾಣಿ ಸಂದರ್ಶನಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ. ಓಕೆ, ಧನ್ಯವಾದಗಳು.
ಸರ್, ಈಗ ತಾವು ಗಮನಿಸ್ತಾ ಇದ್ದೀರಿ, ಇಡೀ ವಿಶ್ವವೇ ನೋಡ್ತಾ ಇದೆ ಈ ಒಂದು ಆಪರೇಷನ್ ಸಿಂಧೂರ್ ಏನಿದೆ, ಈ ಮೂಲಕ ನಮ್ಮ ಭಾರತೀಯ ಸೇನೆ ತಕ್ಕ ಉತ್ತರ ಕೊಟ್ಟಿರುವಂತದ್ದು. ಸೊ ಅದ್ರ ಬಗ್ಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಿ?
ಓಕೆ, ನಾನು ಡಾಕ್ಟರ್ ಆನರರಿ ಕ್ಯಾಪ್ಟನ್ ನಾರಾಯಣ ಸೂರ್ಯವಂಶಿ ಅಂತ ಸೇನೆಯಲ್ಲಿ 30 ವರ್ಷ ಸೇವೆ ಮಾಡಿದ್ದೇನೆ. ಎಸ್ಪೆಷಲಿ ನಾನು J&K ಮತ್ತು ಲೇ ಲಡಾಖ್ ಏರಿಯಾದಲ್ಲಿ ಮಾಡಿದ್ದೇನೆ. ಇದರ ಬಗ್ಗೆ ನನಗೆ ಸಾಕಷ್ಟು ಅನುಭವ ಇದೆ. ನಾನು ಸ್ಟಾರ್ಟಿಂಗ್ದಿಂದ ತಮಗೆ ಹೇಳ ಬಯಸ್ತೇನೆ. ಮೊಟ್ಟ ಮೊದಲು ಇದು POK ಯಾಕಾಯಿತು? ಯಾವಾಗ ನಮ್ಮ ದೇಶ ಸ್ವತಂತ್ರ ಆಯಿತು 1947ದಲ್ಲಿ, ಮೌಂಟ್ ಬ್ಯಾಟನ್ ಅವರು ನಮಗೆ ಈ J&K ಏನಿತ್ತು, ಇಂಡಿಪೆಂಡೆಂಟ್ ಒಂದು ಸ್ಟೇಟ್ ಇತ್ತು. ಆ ಸ್ಟೇಟದ ರಾಜ ಇದ್ದ, ರಾಜ ಹರಿಸಿಂಗ್. ಅವರಿಗೆ ಮೂರು ಆಪ್ಷನ್ ಕೊಟ್ಟರು. ನೀವು ಇಂಡಿಯಾದಲ್ಲಿ ಸೇರಿ ಬಯಸುತ್ತೀರಾ, ಅಥವಾ ಪಾಕಿಸ್ತಾನದಲ್ಲಿ ಸೇರಿ ಬಯಸುತ್ತೀರಾ, ಅಥವಾ ನಿಮ್ಮದೇ ಆದ ಒಂದು ಇಂಡಿಪೆಂಡೆಂಟ್ ಸ್ಟೇಟ್ ಮಾಡುವ ಬಯಸುತ್ತಾರೆ.
ಮಾಡ್ಕೋತೀರಾ?
ಆವಾಗ ಈ ರಾಜ ಹರಿಸಿಂಗ್ ಅವರು ಇಮಿಡಿಯೇಟ್ಲಿ ಯಾವುದೇ ಒಂದು ರೆಸ್ಪಾನ್ಸ್ ತಗೊಳ್ಳಿಲ್ಲ. In the taking it as an opportunity, Pakistan ಏನು ಮಾಡ್ತು, J&Kದು ಸ್ವಲ್ಪ ಪೋರ್ಷನ್ ಕ್ಯಾಪ್ಚರ್ ಮಾಡ್ಕೋತು, ಅದೇ POK.
ಹಾಂ ಹಾಂ
ಆಮ್ಯಾಗ ಹಿಂದ ಕಡ್ತಿ ಆವಾಗ ರಾಜ ಹರಿಸಿಂಗ್ ಮನಸ್ಸಿನಲ್ಲಿ ಇದು ಆಯಿತು, ಅಲ್ಲಪ್ಪ ಇವು ಎಲ್ಲ ಕಂಪ್ಲೀಟ್ ಇವ್ರು ನಮ್ಮದು ಕ್ಯಾಪ್ಚರ್ ಮಾಡ್ಕೊ. ಅವಾಗ ಇಂಡಿಯನ್ ಗೌರ್ಮೆಂಟ್ಗೆ ರಿಕ್ವೆಸ್ಟ್ ಮಾಡ್ಕೊಂಡು ನಾನು ಇಂಡಿಯನ್ ಗೌರ್ಮೆಂಟ್ ಇಂಡಿಯನ್ ಯೂನಿಯನ್ದಲ್ಲಿ ನಾನು ಶಾಮೀಲ್ ಆಗಿ ಬಯಸ್ತೇನೆ, ಪೂರಾ ನಾನು J&K ಏನದ ರಿಟರ್ನ್ದಲ್ಲಿ ಅವ್ನು ಕೊಡ್ತಾನೆ. ಆಮ್ಯಾಗ ನಮ್ಮ ಇಂಡಿಯನ್ ಆರ್ಮಿ ಅಲ್ಲಿ ಹೋಗಿ ಅವ್ರ ಜೋಡಿ ಫೈಟ್ ಮಾಡ್ತದೆ. ಆ ಫೈಟ್ ಮಾಡೋ ಟೈಮ್ದಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಪ್ರಧಾನಮಂತ್ರಿ ಆಗಿರ್ತಾರೆ. ಅವ್ರಂತ ನೀವು ಇದು ಮಾಡಬೇಡ್ರಿ, ನಾನು ಇದನ್ನು ಇಂಟರ್ನ್ಯಾಷನಲ್ ಕೋರ್ಟ್ನಲ್ಲಿ ಹೋಗಿ ಇದನ್ನು ನಾವು ನಮ್ಮ ವಾಪಸ್ ಜಾಗ ತೊಗೊಂಡು ಅದನ್ನು ಅಲ್ಲೇ ಮುಗಿಸ್ಬಿಡ್ತಾರೆ. ಪಾಕಿಸ್ತಾನ ತದನಂತರ ಏನದ, ಯಾವಾಗಲೂ ನಮ್ಮ ಇಂಡಿಯಾದ ಡೆವಲಪ್ಮೆಂಟ್ ಅದು ಬಯಸುತ್ತಿರೋದಿಲ್ಲ. ಯಾಕಪ್ಪ ಅಂದ್ರೆ ಚೈನಾ ಅದಕ್ಕೆ ಸಪೋರ್ಟ್ ಮಾಡ್ತದೆ ಒಂದು. ಎರಡನೇದ್ದು 1965 ಯುದ್ಧದಲ್ಲಿ, 1971 ಯುದ್ಧದಲ್ಲಿ ನಾವು ಪಾಕಿಸ್ತಾನ ಒಡೆದು ಎರಡು ಭಾಗ ಮಾಡಿದ್ದೀವಿ. ಅದು ಒಂದು ಬಾಂಗ್ಲಾದೇಶ ಆಯಿತು. ಆಮ್ಯಾಗ ಮೂರನೇದ್ದು ಆಪರೇಷನ್ ಮೇಘದೂತ್ ಅದರಲ್ಲಿ ಅವರು ಸೋತರು. ಆಮ್ಯಾಗ ಕಾರ್ಗಲ್ ವಿತ್ 1999ದಲ್ಲಿ ಅವರು ಸೋತರು. ಆಮ್ಯಾಗ ಅದು ಅವ್ರ ಮನಸ್ಸಿನಲ್ಲಿ ಒಂದು ಇದು ಇರ್ತಿತ್ತು, ಯಾಕಪ್ಪ ಯಾವಾಗಲೂ ನಾವು ಇಂಡಿಯಾ ಜೋಡು ಸೋಲಾಕತ್ತೀವಿ, ಯಾಕೆ ಹಿಂಗೆ? ಆಮ್ಯಾಗ ಅವರಲ್ಲಿ ಒಂದು ನಾವು ಯಾವಾಗಲೂ ಡೈರೆಕ್ಟ್ ಮೊದಲು ಯುದ್ಧ ಮಾಡಿ ನಮ್ಮ ದೇಶ ಅವರೇ ಯತ್ನ ಮಾಡಿದರು.
ಅಪ್ರಯೋಜಿತ.
ಆಮ್ಯಾಗ ಜನರಲ್ ಮುಷರಫ್ ಸಾಹೇಬರು ಹಿಂದಾಗಡೆ ಪ್ರೆಸಿಡೆಂಟ್ ಆಗಿದ್ದರು. ಅವರು ವಿಚಾರ ಮಾಡಿದರು, ಯಾವ ರೀತಿ ನಾನು ಇದರ ಸೇಡು ತೀರಿಸ್ಕೋಬೇಕು, ಯಾವ ರೀತಿ ಇವರು ಒಂದು ಡೆವಲಪ್ಮೆಂಟ್ ಕಡಿಮೆ ಮಾಡಬೇಕು, ಆ ಒಂದು ವಿಚಾರ ಮಾಡಿ ಅವರು ಒಂದು ಭಾಳ ವಸ್ತು ವಿಚಾರ ಮಾಡಿ ಒಂದು ನಿರ್ಣಯಕ್ಕೆ ಬಂದರು. ರೀಸನ್ ಇತ್ತು, ಭಾರತ ಒಂದು ಅತಿ ದೊಡ್ಡ ದೇಶ, ಭಾರತದಲ್ಲಿ ಸೈನಿಕರು ಭಾಳ, ಅವ್ರದಲ್ಲಿ ಮಾಡರ್ನೈಸೇಷನ್ ಭಾಳ, ಎಲ್ಲ ಥರದಿಂದ ನಮ್ಗಿಂತ ಅವ್ರು ಸ್ಟ್ರಾಂಗ್ ಇದ್ದಾರೆ, ಅವ್ರ ಜೋಡಿ ಬಲಿಷ್ಠ ಇದ್ದಾರೆ, ಅವ್ರ ಜೋಡಿ ನಾವು ಯುದ್ಧ ಮಾಡೋದು ಅಷ್ಟು ಉಚಿತ ಇಲ್ಲ.
ಬಲಿಷ್ಠ ಇದೆ.
ಅದರಿಂದ ನಾವು ಯಾವ ರೀತಿ ಒಂದು ಯಾವ ಟೆಕ್ನಿಕ್ ಯೂಸ್ ಮಾಡಬೇಕು, ಯಾವ ಒಂದು ಆವಾಗ ಅವ್ರಿಗೆ ಮನಸ್ಸಿನಾಗ ಬರ್ತದೆ ಟೆರೋರಿಸಮ್.
ಟೆರರಿಸಮ್.
ಟೆರೋರಿಸಮ್ದಿಂದ ಏನಪ್ಪ ಅಂದರೆ, ಅದು ಟೆರೋರಿಸಮ್ದಲ್ಲಿ ಲಷ್ಕರ್ ಎ ತೊಯ್ಬಾ ಇದೆ, ಇಂಡಿಯನ್ ಮುಜಾಹಿದೀನ್ ಇದೆ, ಮತ್ತೇನೋ ಔಟ್ಫಿಟ್ಸ್ ಬೇರೆ ಬೇರೆ ಅದ, ಸಪ್ರೇಟಿಸ್ಟ್ ಇದ್ದಾರೆ. ಅವರಿಗೆ ಪಾಕಿಸ್ತಾನ್ ಗೌರ್ಮೆಂಟ್ ವೆಪನ್ಸ್ ಕೊಡ್ತದೆ, ಮಿಲ್ಟ್ರಿ ಟ್ರೈನಿಂಗ್ ಕೊಡ್ತದೆ, ಇರ್ಲ್ಯಾಕ ಜಾಗ ಕೊಡ್ತದೆ, ಹೈಡ್ ಔಟ್. ಈಗ ಸದ್ಯ ಏನು ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರದಲ್ಲಿ ಅವ್ರೇನು ಹೈಡ್ ಔಟ್ ಅದಾವ, ಟ್ರೈನಿಂಗ್ ಅದಾವ, ಅದಕ್ಕೆ ಲಾಂಚಿಂಗ್ ಪ್ಯಾಡ್ ಅಂತಾರೆ, ಅಲ್ಲಿ ಅವ್ರು ಇರ್ತಾರೆ. ಅವ್ರಿಗೆ ಅಡುಗು ತಾಣಗಳು ಪಕ್ಕ ಸ್ಟೇಟ್ ಅದಾವ, ಅವ್ರಿಗೆ ಅಲ್ಲಿ ಲೋಕಲ್ಸ್ ಹೆಲ್ಪ್ ಮಾಡ್ತಿರ್ತಾರೆ, ಇರ್ಲ್ಯಾಕ ಅವ್ರು ಊಟದ್ದು ಗಿಟ್ಟದ್ದೆಲ್ಲ ಬಂದೋಬಸ್ತ್ ಮಾಡ್ತಾರೆ.
ಅಡುಗುತಾನಗಳು.
ಅವ್ರ ಉದ್ದೇಶ ಏನಪ್ಪ, ನಮ್ಮ ಭಾರತದ ಒಂದು ಗಡಿ ಪ್ರದೇಶದಲ್ಲಿ ಆತಂಕವನ್ನು ಉತ್ಪಾದನೆ ಮಾಡೋದು. ಈ ಆತಂಕವನ್ನು ಉತ್ಪಾದನೆ ಮಾಡೋದು, ಒಂದು ಎರಡು ಮೂರು ಮಂದಿಗೆ ಹೊಡೆಯೋದು, ಈ ಟೈಪ್ ಮಾಡಿದರೆ ಇಂಡಿಯಾ ಟಾಲರೇಟ್ ಮಾಡ್ತದೆ. ಇದು ಭಾಳ ದಿವಸ ನಡೀತು. ಇದು ಎಷ್ಟು ದಿವಸದಿಂದ ನಡೆದಿದೆ, ಅವ್ರ ಉದ್ದೇಶ ಇದಿತ್ತು, ಇನ್ನು ಡೈರೆಕ್ಟ್ ಮಾಡಂಗಿಲ್ಲ. ಈಗ ಎರಡು ಮೂರು ಮಂದಿಗೆ ಇವತ್ತು ಹೊಡೆದು ಮುಂದಿನ ವಾರದಾಗ ಒಂದು ಇಬ್ಬರು ಹೊಡೆದು, ಹಿಂಗೆ ಒಂದು ಏರ್ದಲ್ಲಿ ನೋಡಿದ್ರೆ ಸುಮಾರು 200, 250, 300 ಮಂದಿಗೆ ಆಗ್ಲಾಕತ್ತು. ಆಮ್ಯಾಗ ಇದು ಟಾಲರೇಟ್ ಮಾಡೋದು ಈಗ ಇಂಡಿಯಾದಿಂದ ಔಟ್ ಆಫ್ ಮುಗೀತು. ಈ ರೀತಿ ಮೊನ್ನೆ ಒಂದು ರೀಸೆಂಟ್ಲಿ 22ನೇ ತಾರೀಕು ದಿವಸ ಅವರು ಆ ಒಂದು ಟೂರಿಸ್ಟ್ ಇದ್ರೊಳಗೆ ಸರಿ 26 ಮಂದಿಗೆ ಹೊಡೆದ್ರು. ಆ ರೀತಿ ಆದ ಕೂಡಲೇ ನಮ್ಮ ಮಾನನೀಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅಂದರು, ಇದು ಈಗ ತಾಳ್ಮೆ ಮುಗಿದು ಬಿಟ್ಟದ್ದು, ಈಗ ನಾವು ಯಾವುದಾದ್ರೂ ಒಂದು ಸ್ಟ್ರಿಕ್ಟ್ ಒಂದು ಆ್ಯಕ್ಷನ್ ತಗೋಬೇಕು.
ನಿರ್ಧಾರಕರು.
ಬಂದು ಈಗ ಸರ್ ಮೊನ್ನೆ ಒಂದು ಆಪರೇಷನ್ ಒಂದೇ 2-3 ದಿವಸದಿಂದ ಒಂದು ಆಪರೇಷನ್ ಸಿಂಧೂರ ಆಯಿತು. ಆಪರೇಷನ್ ಸಿಂಧೂರದಲ್ಲಿ ನಮ್ಮ ಸೇನೆ ಬಹಳ ಒಂದು ಪರಾಕ್ರಮದಿಂದ ಅವ್ರ ಜೋಡಿ ಫೈಟ್ ಮಾಡಿ ಅವ್ರಿಗೆಲ್ಲ ಅವರು ಏನು ಹೈಡೌಟ್ಸ್ ಇದ್ದು ಅವರಿಗೆ ಲಾಂಚಿಂಗ್ ಪ್ಯಾಡ್ಸ್ ಅಂತಾರೆ, ಅವ್ರು ಖತಮ್ ಮಾಡ್ತು. ಅವ್ರದ್ದು ಏನು ಡೆಮಾಲಿಷನ್ ಎಲ್ಲ ಡೆಮಾಲಿಷ್ ಮಾಡಿ ಒಂದು ಅವ್ರದ್ದೊಂದು ಪ್ಲ್ಯಾನಿಂಗ್ ಇತ್ತು, ನಮ್ಮ ಆಪರೇಷನ್ ಸಿಂಧೂರದಲ್ಲಿ ಇಷ್ಟು ತನಕ ಮಾಡಬೇಕಪ್ಪ. ಸಕ್ಸಸ್ಫುಲಿ ಮಾಡಿದ್ರು, ಯಾರ್ದು ನಮ್ಮ ಕಡೆಯಿಂದ ಯಾವುದೂ ಕ್ಯಾಶುವಾಲಿಟಿ ಆಗಿಲ್ಲ, ಅವ್ರ ಕಡೆಯಿಂದ ಬೇಕಾ.
ಅಲ್ಲಿ ಸಿವಿಲೈಸೇಷನ್ಗಳು ಕೂಡ ಏನೂ ಹಾನಿಯಾಗಿಲ್ಲ, ಓನ್ಲಿ ಉಗ್ರರ ಏನಿದೆ ಅದಕ್ಕೆ ಮಾತ್ರ ಅವರು ಇದು ಮಾಡಿದ್ದಾರೆ, ಟಾರ್ಗೆಟ್ ಮಾಡಿ.
ಎಸ್, ನಾವು ಸಿವಿಲಿಯನ್ಸ್ ಕೂಡ ಯಾವುದೇ ಥರದ ಅವ್ಯವಹಾರ ಮಾಡುವುದಿಲ್ಲ. ನಮ್ಮ ಸೇನೆಯ ಒಂದು ಮಾದರಿ ಅದೆ, ಜಗತ್ತಿಗೆ ಒಂದು ಮಾದರಿ ಅದೆ. ಈ ಟೆರರಿಸ್ಟ್ ಅದಾರ ಅವ್ರು ಬಿಡುವುದಿಲ್ಲ. ಈಗ ಗೌರ್ಮೆಂಟ್ ನನ್ನ ಪ್ಲ್ಯಾನಿಂಗ್ ಪ್ರಕಾರ, ನನ್ನ ವಿಚಾರ ಪ್ರಕಾರ ಇದು ಭಾಳ ದಿವಸದಿಂದ ಟೆರರಿಸ್ಟ್ ಇದು ಏನು ಹೇಳಕತ್ತದ, ಇದು POK basically ನಮ್ಮದು, POK ಬೇಸಿಕ್ಲಿ ನಮ್ಮದು.
ಭಾರತದ
ಆಮ್ಯಾಗ ಡಾಕ್ಯುಮೆಂಟ್ರಿ ಪ್ರೂಫ್ ಇದೆ. ರಾಜ ಹರಿಸಿಂಗ್, ಆ ರಾಜ ಏನು ಹೇಳಿದ, ಇದೆಲ್ಲ ಏನು ನಮ್ಮ J&K ಅದ, ಅದು ನಮ್ಮ ಇಂಡಿಯನ್ ಯೂನಿಯನ್ದಲ್ಲಿ ತಗೋರಿ ಅಂತ ತೊಂಬ.
ಸೇರ್ಬೇಕಾಗಿದೆ,
ಆದ್ರೆ ಅವರು ಇನ್ the mean time ಗಬಕ್ಕೆ ನಾವು ತೊಗೊಂಡ್ಬಿಟ್ಟಿದ್ರು. ಅದು ತಪ್ಪದ, ಅದು POK ನಮ್ದದ. ಅದಕ್ಕಂದ್ರೆ ಅದಕ್ಕೆ ಬೇರೆ ದೇಶ ಅಂತ ಹೇಳಬೇಕಾಗಿತ್ತು. POKದ ಟೋಟಲ್ ಏನಪ್ಪ ಅಂದ್ರೆ 13,000 ಸ್ಕ್ವೇರ್ ಕಿಲೋಮೀಟರ್ ಇದೆ. ಅಲ್ಲಿ ಪಾಪ್ಯುಲೇಷನ್ 40 ಲ್ಯಾಕ್ಸ್ ಇದೆ. ಆ ಟೋಟಲ್ ಏನು POK ಒಳಗೆ ಇವತ್ತು ಎಜುಕೇಷನ್ ಇಲ್ಲ, ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ಆಮ್ಯಾಗ ಮೆಡಿಕಲ್ ಫೆಸಿಲಿಟೀಸ್ ಇಲ್ಲ, ಆಮ್ಯಾಗ ಯಾವುದೇ ಥರದ ಏನಪ್ಪ ಎಂಬ ಗುಡ್ ಗವರ್ನೆನ್ಸ್ ಇಲ್ಲ.
ಏನು ಮೂಲಭೂತ ಸೌಕರ್ಯ ಇಲ್ಲ,
ಅದರಿಂದ ಆ ಜನರಲ್ಲಿ ಒಂದು ಇದು ಬರ್ಲಾಕತ್ತದೆ.
ಭಯ ಅಂತ.
ಯಾಕೆ ಬರ್ತದೆ? ನಾವು ಅವ್ರಿಗೆ ಅಲ್ಲಿ ಎಲ್ಲ ಈಗ ಪಾಕಿಸ್ತಾನ ಅದು POKಗೆ ಒಂದು ಟೆರರಿಸ್ಟ್ ಔಟ್ಫಿಟ್ಸ್ ಅಂತ ಟೆರರಿಸ್ಟ್ ಇರುವ ಅಡುಗು ತಾಣಗಳಿಗೆ ಮಾಡ್ಲಾಕತ್ತದ.
ತನಗಳು
ಅವ್ರಂದ್ರು ಈ ಇವರು ಎಲ್ಲ ಇದು ಮಾಡಕ್ಕಾದ್ರೆ ನಾವು ನಮ್ಮ POK ಯಾವಾಗ ನಾವು ಇಂಪ್ರೂವ್ಮೆಂಟ್ ಆಗಬೇಕು ಅನ್ನುವಂಥ ಒಂದು ಭಾವನೆ ಅವರಲ್ಲಿ ಬಂದಿದೆ.
ಸಹಜ ಸಹಜ
ಆ ಭಾವನೆಯಿಂದ ಆ ಸ್ವಲ್ಪ ಜನ ಏನು ಮಾಡಿದರು, ಮೋದಿ ಸರ್ಕಾರಕ್ಕೆ ಸಪೋರ್ಟ್ ಮಾಡ್ಲಾಕತ್ತಾರ. ಅವ್ರಂದ್ರು ನಮಗೂ ಮೋದಿ ಸರ್ಕಾರ ಪ್ರಾಮಿನೆಂಟ್ ಮುಗತಿ ನಮ್ಗೆ ಬೇಕು ಅಂತ ನಮ್ಮದು ಇಂಪ್ರೂವ್ಮೆಂಟ್ ಆಗ್ತದೆ.
ಬೇಕು, ನಮ್ಮದು ಅಭಿವೃದ್ಧಿ ಆಗಲಿ, ನಾವು ಕೂಡ ಒಂದು
ರೀಸೆಂಟ್ಲಿ ಹೋದ ವರ್ಷ ಒಂದು ಫ್ಲಡ್ ಬಂದಿತ್ತು. ಫ್ಲಡ್ ಬಂದಾಗ ಆ J&K ಒಳಗೆ ನಮ್ಮ ಗೌರ್ಮೆಂಟ್ ಹೆಲ್ಪ್ ಮಾಡಿತ್ತು ಅವ್ರಿಗೆ. ಇವ್ರಿಗೆ ಹೆಂಗೆ ಹೆಲ್ಪ್ ಮಾಡ್ಲಿಕ್ಕೆ ಬರಂಗಿಲ್ಲ, ಯಾಕಂದರೆ ಅವ್ರು ಆವಾಗ ಅವ್ರು ನಮ್ಗೆ ಬಂತು ಇಷ್ಟೇ, ಅವರು ಇಲ್ಲಿ ಬಂದು ಮಾಡಿದರು.
ಹೌದು, ಕಷ್ಟ
ಪಾಕಿಸ್ತಾನ ಗೌರ್ಮೆಂಟ್ ನಮ್ಗೆ ಏನೂ ಮಾಡಿಲ್ಲ ಅದ್ರ ಹಾಂ.
ಸಂಕಟ ಪರಿಸ್ಥಿತಿ ಭಾರತ ಬಂತು ನಮಗೆ.
ಆಮ್ಯಾಗ ಅವು ನಾ ಈಗ ನಮ್ಮ ಗೌರ್ಮೆಂಟ್ ಏನದ, ನಮ್ಮ ಜಾಗ ಇದೆ POK ಪಾಕಿಸ್ತಾನದಲ್ಲ, ನಮ್ಮದೇ ಜಾಗ, ನಮ್ಮ ಪೂರಾ ವಶಪಡಿಸ್ಕೊಂಡಿವಪ್ಪ ಅಂದ್ರೆ ಇದು ಏನು ಟೆರರಿಸ್ಟ್ ಇದೆ ಖತಮ್ ಆಗಿಬಿಡ್ತದೆ ಒಂದು. ಎರಡನೇದು, ಈ ಪಾಕಿಸ್ತಾನ ಏನು ಮಾಡ್ತು, POKದ ಮೇಲ್ಭಾಗದಲ್ಲಿ ಇರುವಂಥ ಕಾರಕೋರಂ ಜಾಗದಾಗೆ ಒಂದು ಹೈವೇ ಮಾಡ್ಲಿಕ್ಕೆ ಚೈನಾಕ್ಕೆ ಅನುವು ಮಾಡಿಕೊಡ್ತು. ಅದು ಒಂದು ದೊಡ್ಡ ಇದು ಆಗಿಬಿಡ್ತದೆ. ಯಾಕಂದರೆ ಚೈನಾ ಇದು ಇಂಥದ್ದೇ ನೋಡ್ತಿರ್ತದೆ, ಇಂಥ ಅವರು ಅವಕಾಶ, ಈ ಅವಕಾಶ ನೋಡೋದ್ರಿಂದ ಚೈನಾ ಏನು ಮಾಡ್ತು, ಅಲ್ಲಿ ಒಂದು ರೋಡ್ ಮಾಡಿದೆ, ಫುಲ್ ಪ್ರೂಫ್ ಒಂದು ಹೈವೇ ಟೈಪ್ ಮಾಡಿದೆ.
ಅವಕಾಶಗಳು
ಅದು ಕರೆಕ್ಟ್ ಏನಾಗ್ತದೆ, ಪಾಕಿಸ್ತಾನಕ್ಕೆ ಹೋಗಿ ಟಚ್ ಆಗ್ತದೆ. ಚೈನಾಕ್ಕೆ ಪಾಕಿಸ್ತಾನ ಹೋಗ್ಬೇಕಾದ್ರೆ ಪೂರ ಸಮುದ್ರ ದಾಟಿ ಹೋಗಬೇಕಾಯ್ತು.
ಸುತ್ತ ಸರಳ ಮಾರ್ಗ,
ಈಗ ಹೋಗೋದು ಜರುತ್ತಿಲ್ಲ, ಸರಳ ಮಾರ್ಗ ಆಯಿತು. ಒಂದು ಪಾಕಿಸ್ತಾನಕ್ಕೆ ಹೋಗ್ಲಿಕ್ಕೆ ಬರ್ತದೆ, ಒಂದು ಅಫ್ಘಾನಿಸ್ತಾನಕ್ಕೆ ಹೋಗ್ಲಿಕ್ಕೆ ಬರ್ತದೆ. ಆಮ್ಯಾಗ ಇದು strategically, military strategically very important point ಅದು ಇದು. ಅಲ್ಲಿಂದ ನಮ್ಮ ನೇವಲ್ ಶಿಪ್ದು ಮಾನಿಟ್ರಿಂಗ್ ಮಾಡ್ತಾರೆ, ನಮ್ಮ ಆರ್ಮಿದು ಮಾನಿಟ್ರಿಂಗ್ ಮಾಡ್ತಾರೆ, ಹೈಟ್ನಲ್ಲಿ ಇರೋದ್ರಿಂದ ಮಾನಿಟ್ರಿಂಗ್ ಮಾಡುವಂಥ ಸಾಧ್ಯತೆ ಅದ. ಪಾಕಿಸ್ತಾನ ಚೈನಾಕ್ಕೆ ಇದು ಅನುವು ಮಾಡಿಕೊಟ್ಟಿದ್ರಿಂದ ಚೈನಾ ಪಾಕಿಸ್ತಾನಕ್ಕೆ ಹೇಳಿದೆ, ನಿಮಗೆ ಬೇಕಾದಂಥ ನಾವು ಉಪಕರಣ, ಯುದ್ಧ ಉಪಕರಣಗಳನ್ನು ನಾವು ಚೈನಾ ಇರೋರಿಗೆ ನಾವು ನಿಮ್ಗೆ ಕೊಡ್ತೀವಿ.
ಸೌಕರ್ಯ
ಚೈನಾ ಮತ್ತು ಪಾಕಿಸ್ತಾನ ಭಾರತದ ಒಂದು ಡೆವಲಪ್ಮೆಂಟ್ ನೋಡ್ಲಿಕ್ಕೆ ಆಗುವುದಿಲ್ಲ. ಇದು ಅಂಥದ್ದು ಏನೂ ಇಲ್ಲ. ನಮ್ಮ ಭಾರತ ಇನ್ನೂ ತನಕ ಯಾವುದೇ ಒಂದು ಇಲ್ಲಿಗಲ್ ಅಟ್ಯಾಕ್ ಮಾಡಿಲ್ಲ.
ಅಟ್ಯಾಕ್ ಮಾಡಿಲ್ಲ.
ಅವ್ರು ಒಂದು ಕಲ್ಲು ಹೋಗದ, ಒಂದು ಇಟ್ಟಂಗೆ ಹೋಗದ, ನಾವು ಕಲ್ಲು ಒಗದೀವಿ.
ಹೌದು ಹೌದು.
ಆಮ್ಯಾಗ ನಮ್ಮ ಭಾರತದ ಒಂದು ಉದ್ದೇಶ, ಭಾರತದ ಒಂದು ನೀತಿ ಒಳ್ಳೆ ರೀತಿ ಇದೆ. ಇವಾಗ ನಮ್ಮಲ್ಲಿ ಯಾವುದೇ ಥರದ ಟೆರರಿಸ್ಟ ಇಲ್ಲ, ಏನೂ ಇಲ್ಲ. ಇವ್ರು ಈ ರೀತಿ ಮಾಡಿದ್ದಾರೆ. ಈ ರೀತಿ ಇದನ್ನು ಖತಮ್ ಮಾಡಬೇಕಾದ್ರೆ ಓನ್ಲಿ ಒಂದೇ ಪ್ರೊಸೀಜರ್ ಏನು, POK complete ನಾವು ತಗೋಬೇಕು. ಈ ಸಲ ಈ ರೀಸೆಂಟ್ಲಿ 2-3 ದಿವಸದಿಂದ ಆಪರೇಷನ್ ಸಿಂಧೂರ್ ಏನು ನಡೆದಿದೆ, ಒಳ್ಳೆಯ ರೀತಿಯಿಂದ ನಡೆದ ಒಂದು ಅಭಿಮಾನದ ಒಂದು ಸಬ್ಮುಗತಿ ನಮ್ಮೆಲ್ಲರಿಗೆ. ಆಮ್ಯಾಗ ಇದೇ ರೀತಿ ಅದು ನಾ ಇಷ್ಟೇ ಇದ್ರೆ ಮುಗಿಸ್ಬೇಡ್ರಿ, ಇದು ಕಂಪ್ಲೀಟ್ ತಗೋರಿ, POK complete ತಗೋರಿ, ಇದು ಕಾಮ್ ಖತಮ್, ಇದ್ರದ್ದು ಏನು ಯಾವುದು ಈ ಉಳಿದು ಇಲ್ಲ, ಇರುವುದಿಲ್ಲ.
ಕಂಪ್ಲೀಟ್ POKನ ವಶಪಡಿಸ್ಕೊ ಮುಗ್ದೋಯ್ತು, ಇದನ್ನೇ ಇಲ್ಲ ಅಂತ್ಯ ಆಡ್ದಂಗೆ ಇದಕ್ಕೆ.
ಹಾಂ, ಯಾಕಂದ್ರೆ ಈ ಪಾಕಿಸ್ತಾನದೊಳಗೆ ಇದು ಈಗ ಮೊನ್ನೆ ನಾವು ನೀರಿಂದು ಒಂದು ಪ್ರಾಬ್ಲಮ್ ಇತ್ತು, ಅದು ಬಿಡ್ಲಕ್ಕೆ ನಾವು ಬಂದ್ ಮಾಡ್ಲಕ್ಕೆ ಅಂದ್ರೆ ನಾವು ಒಂದು ವೇಳೆ ಸತ್ಲಜ್ ನದಿದು ಸಿಂಧು ನದಿದು ನೀರು ಬಂದ್ ಮಾಡಿದರೆ ಪಾಕಿಸ್ತಾನ ಮರುಭೂಮಿ ಆಗಿಬಿಡ್ತದೆ.
ಹೌದು ಸರ್, ಸಿಂಧು ನದಿ ನಿಜವಾಗ್ಲು
ನಾವು ಒಂದು ಹ್ಯುಮ್ಯಾನಿಟೇರಿಯನ್ ಬೇಸಿಂದ, ಒಂದು ಮಾನವೀಯತೆಯ ಬೇಸಿಂದ ಅವ್ರಿಗೆಲ್ಲಪ್ಪ ಅವು ನೀರಿಂದ ಇರಲಿ ಕೊಡ್ತಾ ಇದ್ದೀವಿ.
ಕೊಡ್ತಾ ಇದ್ದೀವಿ,
ಈಗ ನಮ್ಮ ನೀರು ತಗೊಂಡು ಮತ್ತೆ ನಮಗೆ ಟೆರರಿಸ್ಟ್ ಮಾಡ್ಲಿಕ್ಕಂದ್ರೆ ಇದು ಸಹಜ, ಇದು ಸರಿದಿಲ್ಲ.
ನಮಗೆ ಇದು ಮಾಡ್ತಾರೆ ಅಂದ್ರೆ ಸಹಜ ಅದು.
ಪಾಕಿಸ್ತಾನ ಮಾಡೋದು ಇದು ಬಹಳ ತಪ್ಪು. ಆಮ್ಯಾಗ ಅವ್ರದ್ದು ರೀಸನ್ ಏನು ಹೇಳಿದೆ, ನಮ್ಮ ದೇಶದ ಒಂದು ಡೆವಲಪ್ಮೆಂಟ್ ಇದು ನೋಡಿ ಬಯಸುವುದಿಲ್ಲ.
ಅದು ಸರ್
ಈಗ ಮಾನ್ಯ ಪ್ರಧಾನಮಂತ್ರಿಯವರ ನೇತೃತ್ವದಲ್ಲಿ ನಮ್ಮ ದೇಶ ಬಹಳ ಮುಂದೆ ಹೊಂಟದ ಎಕನಾಮಿಕಲಿ, ಅದು ಅವ್ರು ನೋಡಿ ಬಯಸುವುದಿಲ್ಲ. ಅದಕ್ಕೆ ಸಪೋರ್ಟ್ ಏನು ಮಾಡ್ತದೆ? ಚೈನಾ ಮಾಡ್ತದೆ. ಚೈನಾ ಎಂದಿಗೂ ನಮ್ಮ ಜೋಡಿ ಡೈರೆಕ್ಟ್ ಏನು ಇಂಟರ್ವೆನ್ಷನ್ ಇಲ್ಲ, ಅವ್ರು ಮತ್ತೊಬ್ಬರ ಕೈಲೇ ಫೈಟ್ ಮಾಡ್ತದೆ.
ಡೈರೆಕ್ಟ್ ಇಲ್ಲ ಮಾಡುವಂಥ ಇದು ನಿಜ ನಿಜ.
ಈ ರೀತಿ ಮಾಡ್ಲಿಕ್ಕತ್ತದೆ. ಆದರೆ ನನಗೆ ಪೂರಾ ವಿಶ್ವಾಸದ ನಮ್ಮ ಭಾರತೀಯ ಸೇನೆ, ನಮ್ಮ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಪೂರಾ ಈ POKನ ವಾಪಸ್ ತಗೊಂಡು ನಮ್ಮ ಭಾರತದ ಒಂದು ಗಡಿಯನ್ನು ಸುಭದ್ರದಲ್ಲಿ ಇರ್ತದೆ. ಮತ್ತು ನಮ್ಮ ಸ್ಟ್ರಕ್ಚರ್ ಏನದೆ, ನಮ್ಮ ಭಾರತದ ಒಂದು ಮೊದಲು ಈ POK ಬೇರೆ ಇತ್ತು, ಈಗ POK ಅಂತ ಒಂದು ಸ್ವಲ್ಪ ಲಿಟಲ್ ಬಿಟ್ ಬೆಟರ್ ಆಗ್ತದೆ.
ಹೌದು ಆಗ್ತದೆ.
ಈ ರೀತಿ ಆಗದಲ್ಲಿ ಇದರೊಳಗೆ ಏನೂ ಸಂಶಯ ಇಲ್ಲ. ನಮಗೆ ಟೆರರಿಸ್ಟ್ ಖತಮ್ ಆಗ್ಬೇಕಾತಂದ್ರೆ POK ತಗೋಬೇಕು. ಈಗ ಅವ್ರಂತಾರೆ ನಮ್ಮ ಕಡೆ ಆ ಪರಮಾಣು ಹತ್ಯಾರ ನಾವು ಉಪಯೋಗ ಮಾಡ್ತೀವಂತ ಭಯ ತೋರಿಸ್ತಾರೆ ಹೊರತು ಅವರಲ್ಲಿ ಏನೂ ಇಲ್ಲ.
ಹೌದು ಹೌದು ಹೌದು.
ನಮ್ಮಲ್ಲಿ ಅದೇ ಪರಮಾಣು ಹತ್ಯಾರ. ಆದರೆ ಅವರು ಹೇಳೋದು ಒಂದೇ, ನಮ್ಮ ಕಡೆ ಪರಮಾಣು ಹತ್ಯಾರ ಐತಪ್ಪ, ನಾವು ಅದನ್ನು ನಿಮ್ಮ
ಸುಮ್ಮನೆ ಭಯ ಇದು,
ಅವ್ರು ಭಯ ತೋರಿಸ್ತಾರೆ ಹೊರತು ಇನ್ನು ಪ್ರಾಕ್ಟಿಕಲಿ ಮಾಡೋದಿಲ್ಲ.
ಖಾಲಿ ಭಯ.
ಅವ್ರಿಗೆ ಅಂಥದ್ದು ಅಲ್ಲಿ ಹಾಕುವಂಥ ತಾಕತ್ತೂ ಇಲ್ಲ.
ಸೊ ಯುದ್ಧದಲ್ಲಿ POKನ ವಶಪಡಿಸ್ಕೋಬೇಕು, ಇದೊಂದು ಅಂತ್ಯ ಆಡಬೇಕು ಅನ್ನೋಂಥ ತಮ್ಮ
ನನ್ನ ಒಂದು ಒಪಿನಿಯನ್ ಅದ, POK ನಾವು ಫುಲ್ ವಶಪಡಿಸ್ಕೊಂಡೀವಪ್ಪ ಅಂದ್ರೆ ಈ ಟೆರರಿಸಮ್ ಖತಮ್ ಆಗ್ತದೆ.
ಸರ್. ಈಗ ತಮ್ಮ ಅವಧಿಯಲ್ಲಿ, ತಾವು ಸೇವಾ ಸಲ್ಲಿಸುವಂಥ ಅವಧಿಯಲ್ಲಿ ಸಾಕಷ್ಟು ಯುದ್ಧಗಳಾದವು, ತಾವು ಕೂಡ ಸಾಕಷ್ಟು ಕಂಡಿದ್ದೀರಿ.
ಹಾಂ, ಎಸ್, ಹಾಂ, ಎಸ್,
ಸೊ ಆ ಸಂದರ್ಭದಲ್ಲಿ ಪಾಕಿಸ್ತಾನದ ಇದು ಏನಿತ್ತು ಸರ್ ತಮ್ಮ ವಿಚಾರಗಳು?
ಹಾಂ, ಎಸ್ ಎಸ್, ವೆರಿ ಗುಡ್. ಅಂದರೆ ಪಾಕಿಸ್ತಾನದ ಒಂದು ಮೋಟಿವ್ ಇತ್ತು. ಈಗ 71 ವಾರ ಒಳಗೆ ನಾನು ಪರ್ಸ್ನಲಿ ಇಂಡಿವಿಜುವಲಿ ಆಗಿದ್ದೆ. ಆವಾಗ ಬಾಂಗ್ಲಾದೇಶ್ ಸಪ್ರೇಟ್ ಆಗಿತ್ತು. ಆ ಯುದ್ಧದೊಳಗೆ ಏನಿತ್ತಪ್ಪ ಅಂದ್ರೆ ಅವ್ರು ಆ್ಯಕ್ಚುಲಿ ಆ ಬಾಂಗ್ಲಾದೇಶ್ ಒಳಗೆ ಈ ಪಾಕಿಸ್ತಾನ ಸೇನೆ ಇತ್ತು, ಆ ಬಂಗಾಲೀಸ್ ಇದ್ದರು, ಅಲ್ಲಿ ಲೋಕಲ್ ಇದ್ದರು. ಅವ್ರ ಮ್ಯಾಗ ಭಾಳ ಒಂದು ಅತ್ಯಾಚಾರ ಮಾಡ್ಲಕತ್ರು, ಭಯಂಕರ ದೊಡ್ಡ ಅತ್ಯಾಚಾರ ಮಾಡಿದ್ರು. ಆಮಾಗ ಅಲ್ಲಿ ಒಂದು ಅವಾಮಿ ದಳ ಅಂತ ಒಂದು ಪೊಲಿಟಿಕಲ್ ಪಾರ್ಟಿ ಇತ್ತು. 1971 ಏಪ್ರಿಲ್ದಲ್ಲಿ ಒಂದು ಜನರಲ್ ಎಲೆಕ್ಷನ್ ಆಯಿತು. ಜನರಲ್ ಎಲೆಕ್ಷನ್ ಆದ ಕೂಡಲೇ 162 ಸೀಟ್ಸ್ ಇದ್ದು, 162 ಸೀಟ್ಸ್ ಒಳಗೆ 162 ಅವಾಮಿಗೆ ಬಂದು, ಆದರೆ ಇವ್ರಿಗೆ ಯಾವುದೇ ಥರದ ಪವರ್ ಕೊಡಲಿಲ್ಲ,
ಸೊ ಅಧಿಕ ಇದು ಸಿಕ್ಕರು
ಅಧಿಕಾರ ಯಾರಿಗೂ ಕೊಡಲಿಲ್ಲ ಇವ್ರಿಗೂ. ಯಾಕಂದ್ರೆ ಇದು ವೆಸ್ಟರ್ನ್ ಪಾಕಿಸ್ತಾನ ಗೌರ್ಮೆಂಟ್ ತನಕ ಆಗಿತ್ತು. ಆಮೇಲೆ ಇವ್ರಿಗೆ ಯಾವುದೇ ಪವರ್ ಕೊಡ್ಲಿಲ್ಲ. ಆವಾಗ ಒಂದು ರಿವೋಲ್ಟ್ ಆಯಿತು. ಆ ರಿವೋಲ್ಟ್ ಆದ ನಂತರ ಏನಾಯಿತು, ನಮ್ಮ ಅಲ್ಲಿಂದ ವಲಸೆ ಬರ್ಲಾಕ ಮಂದಿ ಸ್ಟಾರ್ಟ್ ಆಯಿತು ನಮ್ಮ ಕಡೆ. ಆಮ್ಯಾಗ ಅವ್ರು ಇಂದಿರಾ ಗಾಂಧಿ ಅವ್ರು ಏನು ಮಾಡಿದರು, ಮೊದಲಿಂದೇ ಇವ್ರು ನಮ್ಮದು ಟುಟ್ ಟುಟ್ ಭಾಳ ಇರ್ತಿತ್ತು. ಆ ಇಂದಿರಾ ಗಾಂಧಿ ಅವರು ಏನು ಮಾಡಿದರು, ನೋಡಪ್ಪ ಇದು ಏನು ಮಾಡಬೇಕು ಅಂತ ವಿಚಾರ ಮಾಡಿ ಅವರು ಮಾನವತೆ ಬೇಸಿಸ್ ಮೇಲೆ ಆ ಬಂಗಾಲೀಸ್ಗೆ ಹೆಲ್ಪ್ ಮಾಡಿದರು. ಆ ಬಂಗಾಲೀಸ್ ಹೆಲ್ಪ್ ಮಾಡೋದ್ರಿಂದ ಇವ್ರಂದ್ರು ಮೊದಲೇ ನಮ್ಮದು ನಿಮ್ಮದು ಸರ್ಕಿ ಇಲ್ಲ, ಇವ್ರು ನೀವು ಹೆಲ್ಪ್ ಮಾಡಿದ್ರಿ. ಅವಾಗ ಅವ್ರು ಅಟ್ಯಾಕ್ ಮಾಡಿದರು. ಆಫೀಸಿಯಲ್ಲಿ ಅವ್ರು ಡಿಕ್ಲೇರ್ ಮಾಡಿದರು, ಡಿಸೆಂಬರ್ 3 ತಾರೀಕಿಗೆ ಆಫೀಸಲ್ಲಿ ಡಿಕ್ಲೇರ್ ಮಾಡಿದರು, ನಮ್ಮ ಮೇಲೆ ಭಾರತ ಮೇಲೆ ಯುದ್ಧ ನಾವು ಮಾಡ್ತೀವಿ ಈ ಕಾರಣದಿಂದ ಅಂತ ಮಾಡಿದರು. ಆಮ್ಯಾಗ ಆ ಯುದ್ಧ 13 ದಿವಸ ನಡೀತು. ಆದರೆ ಜಗತ್ತಿನಲ್ಲಿ ಇನ್ನೂ ತನಕ ಅಂಥ ಯುದ್ಧ ಆಗಿಲ್ಲ. ಯಾಕಂದರೆ 93,000 ಜನರು General Niazi, commander in chief of the Western Command ಪಾಕಿಸ್ತಾನದವರು 93,000 ಜನರೊಂದಿಗೆ ಸೈನಿಕರೊಂದಿಗೆ ಸರೆಂಡರ್ ಆದರು. ಜಗತ್ತಿನ ಇತಿಹಾಸದಲ್ಲಿ ಇಷ್ಟು ದೊಡ್ಡ ಸರೆಂಡರ್ ಇನ್ನೂ ತನಕ ಆಗಿದ್ದಿಲ್ಲ.
ದೊಡ್ಡ ಪ್ರಮಾಣದ
ಆಮ್ಯಾಗ ಈ ರೀತಿಯಾಗಿ ಆಮ್ಯಾಗ ಅವ್ರದ್ದು ಮೋಟಿವ್ ಏನದ, ನಮ್ಮ ಇಂಡಿಯಾದ ಡೆವಲಪ್ಮೆಂಟ್ ಆಗಬಾರ್ದು ಅವರು ಇದೇ ಅದು ಮೇನ್.
ಸಹಿಸಕ್ಕಾಗ್ತಲ್ಲ.
ಮತ್ತು ಸ್ವತಂತ್ರದ ಮೊದಲ ಪಾಕಿಸ್ತಾನ ಇಂಡಿಯಾದೇ ಇತ್ತು. ಆದರೆ ಈ ಸ್ವತಂತ್ರ ನಂತರ ಈಗ ನಮ್ಮ ಒಂದು ಡೆವಲಪ್ಮೆಂಟ್ ನೋಡಿ ಅವ್ರು ಖುಷಿ ಆಗಬೇಕು, ಅದು ಬಿಟ್ಟು ಅದು ನಮ್ಗೆ ಅವರು ಹ್ಯಾಂಪರ್ ಮಾಡ್ಲಕತ್ತೆ, ಅಂದ್ರೆ ಅಡೆತಡೆ ಮಾಡ್ಲಕತ್ತಿದ್ದಾರೆ. ಮತ್ತು ನಮ್ಮ ಭಾರತದ ಒಂದು ನೀತಿ ಒಳ್ಳೆಯ ರೀತಿ, ಯಾವುದೇ ಒಂದು ನಾವು ಭಾರತದಲ್ಲಿ ಇದು ಮಾಡಿದ್ದೀವಿ, ಒಂದು ಸರಿಯಾದ ಮಾರ್ಗದಿಂದ ನಡೆದಿದ್ದೀವಿ, ಯಾವುದೇ ಥರದ ಇಲ್ಲಿಗಿಲ್ಲ ಮಾಡಿಲ್ಲ. ಪಾಕಿಸ್ತಾನ ಇನ್ನು ಸ್ಟಾರ್ಟಿಂಗ್ದಿಂದ ಇನ್ನೂ ತನಕ ಅವ್ರ ಕೆಲಸ ಇದು.
ಅದೇ ಸರ್, ಈಗ ಭಾರತ ಜಗತ್ತಿನಲ್ಲೇ ಶಕ್ತಿಯುತ ರಾಷ್ಟ್ರವಾಗಿ ಅಭಿವೃದ್ಧಿ ಆಗ್ತಾ ಇದ್ರು ಕೂಡ ತಮ್ಮ ಅವನತಿ ಆಗ್ತಾ ಇದೆ.
ಆಮ್ಯಾಗ ಎಸ್ ಅದು ಹಾಂ
ಸೊ ಅದನ್ನ ಗಮನಿಸ್ತಾ ಇಲ್ಲ, ಆದರೂ ತಮ್ಮ ಒಂದು ಇದನ್ನ ಮುಂದುವರಿಸ್ತಾ ಇದ್ದಾರೆ ಅವರು.
ನಮ್ಮ ಈಗ ನಮ್ಮ ದೇಶ ಜಗತ್ತಿನಲ್ಲಿ ಭಾಳ ಟಾಪ್ ಪ್ಲೇಸ್ನಲ್ಲಿ ಹೊಂಟಿದೆ, ಅದು ಅವ್ರಿಗೆ ಆಗ್ತಾ ಬರಲಿಲ್ಲ. ಆಮ್ಯಾಗ ನಾವು ಟೆರರಿಸ್ಟ್ದ ಔಟ್ಫಿಟ್ಗೆ ಪೂರಾ ಖತಮ್ ಮಾಡ್ತೀವಿ. ಇಷ್ಟೇ ಅಲ್ಲ, ಜಗತ್ತಿನಲ್ಲಿ ಬೇರೆ ಬೇರೆ ಜಗತ್ತಿನಲ್ಲಿ ಬೇರೆ ಬೇರೆ ದೇಶದಲ್ಲಿ ಇದ್ದಾವೆ.
ಹೌದು ಹೌದು ಸರ್,
ಆ ಎಲ್ಲ ದೇಶಗಳು ನಮ್ಮ ದೇಶಗಳಿಗೆ ಹೆಲ್ಪ್ ಮಾಡಿದ್ದಾರೆ. ಅವರಂದರು ನೀವು ಮಾಡೋದು ಸರಿ ಅದ, ಇವ್ರು ಖತಮ್ ಮಾಡ್ರಿ, ನಾವೆಲ್ಲರೂ ಕೂಡಿ ನಾವೆಲ್ಲ ಏನು ದೇಶದ ಎಲ್ಲ ಒಂದು ಶಾಂತಿಯುತ ಒಂದು ಲೀಡರ್ಸ್ ಕೂಡಿ ಈ ಭಯೋತ್ಪಾದಕರು ಮುಕ್ತ ಮಾಡುವಂಥ ಪ್ರಯತ್ನ ಮಾಡೋಣ ಅಂತ ಮಾಡಿದ್ದಾರೆ.
ನಿಮ್ಮ ಭಯೋತ್ಪಾದಕ ಮುಕ್ತ, ಎಸ್, ಆ ಸಂಕಲ್ಪ ಮಾಡಿದ್ದಾರೆ. ಅದಕ್ಕೆ ಭಾರತ ಮುನ್ನುಡಿ ತಗೊಂಡಿದೆ ಎಸ್,
ಎಸ್ Yes sir, yes. ಅದರಲ್ಲಿ ಲೀಡಿಂಗ್ ನಮ್ಮ ಇಂಡಿಯಾ ತೊಗೊಂಡಿದೆ.
ಭಾರತ ತಗೊಂಡಿದೆ ಅನ್ನುವಂಥದ್ದು ಅತ್ಯಂತ ಹೆಮ್ಮೆಯ ವಿಚಾರ.
Yes sir, yes sir.
ನೋಡಿದ್ರಲ್ಲ ವೀಕ್ಷಕರೇ, ಇದು ನಮ್ಮ ಹೆಮ್ಮೆಯ ವೀರ ಯೋಧರ ಅಂತ ನಾರಾಯಣ ಸೂರ್ಯವಂಶಿ ಸರ್ ಅವರ ಅಭಿಮತಗಳು ಮತ್ತೆ ವಿಚಾರಗಳ, ಅನುಭವಗಳು. ಸೊ ಇದೇ ರೀತಿ ಒಂದು ಭಾರತವನ್ನು ಮುಂದಾಳತ್ವವನ್ನು ವಹಿಸಿದೆ. ಈ ಒಂದು ಭಾರತದ ಮುಂದಾಳತ್ವದಲ್ಲಿ ಭಯೋತ್ಪಾದಕ ಮುಕ್ತ ಜಗತ್ತು ಆಗಬೇಕು ಅನ್ನುವಂಥ ಸಂಕಲ್ಪ ಈಡೇರಲಿ ಅನ್ನುವಂಥದ್ದು ಎಲ್ಲರ ಬಯಕೆ. ಅಲ್ಲಿವರೆಗೂ ಧನ್ಯವಾದಗಳು.
ಧನ್ಯವಾದಗಳು, ಧನ್ಯವಾದಗಳು ಸರ್, ಧನ್ಯವಾದಗಳು.
ಧನ್ಯವಾದಗಳು ಸರ್, ತಮಗೆ ಭಾಗವಹಿಸಿ.